ಒಂದು ಸ್ವಲ್ಪ ಬ್ಯುಸಿ ಇರೋದಕ್ಕೆ ಯಾವ ವಿಡಿಯೋಸು ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಮತ್ತು ಏನು ಶಾರ್ಟ್ಸು ಕೂಡ ರೆಗ್ಯುಲರಾಗಿ ಯಾವುದೂ ಅಪ್ಲಾ ಅಪ್ಲೋಡ್ ಮಾಡತ್ತಿಲ್ಲ. ತಗೋಬಾಗ ನೋಡ್ರಿ, ಇಲ್ಲಿ ರೊಟ್ಟಿ ಮಾಡತ್ತಾರ. ರೊಟ್ಟಿ ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತಾರೆ ಈಗ. ಇರು ಒಂದು ನಿಮಿಷ. ಹೇಳಮ್ಮ, ಏನೇನು ಮಾಡತ್ತಿ?
ಹ್ಞೂ ರೊಟ್ಟಿ ಹಿಟ್ಟು ಜಲ್ಸ್ಕೋಬೇಕು.
ಹೆಂಗೆ ಹೆಂಗೆ ಮಾಡತ್ತಿ ರೊಟ್ಟಿ? ಹೆಂಗೆ ಹೆಂಗೆ ಮಾಡತ್ತಿ? ಹಾಂ.
ಸಾನಿ ಹಿಡ್ಕೋಬೇಕು ಹಿಟ್ಟು.
ಹಾಂ.
ಆನಂತರ ನೀರು ಚೆನ್ನಾಗಿ ಕುದಿಬೇಕು.
ಹಾಂ, ಇಲ್ಲಿ ನೀರು ಕುದಿಯಾಕ ಇಟ್ಟಾರ.
ಕುದ್ಮೇಲೆ ಕುದ್ಮೇಲೆ ಹಿಂಗೆ ಹಾಕ್ಯಂದು ಅದನ್ನ ಜಿಗುಟ್ ಮಾಡ್ಕೊ ಕಲ್ಸ್ಕೋಬೇಕು.
ಹಾಂ ಹಾಂ ಹಾಂ.
ಕಲಸಿ ಕೈಲೆಲ್ಲ ಚರ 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 ನಾದ್ಬೇಕು.
ಹ್ಞೂ
ನಾದಿ ಆಮ್ಯಾಗ ನಾವು ಉದ್ದರ ಉದ್ಬೋದು, ಬಡ್ದರ ಬಡಿಬೋದು ಕೈ ಮೇಲೆ.
ಹ್ಞೂ ಹ್ಞೂ ನೋಡ್ರಿ ಈಗ ಈ ಥರ ಕುದಿಯಬೇಕಾರೆ ಹಾಕ್ಬೇಕಾ ನೀರು?
ಹ್ಞೂ. ಹ್ಞೂ, ಒಂಥರ ಕುದಿಯೋ ಮುಂದೆ ಹಾಕ್ಬೇಕು ನಾವು ನೀರು.
ಈ ಥರ ನೋಡ್ರಿ ಇಲ್ಲಿ ಅನ್ನ ಸಾರು ಉಣ್ಣಬೇಕಾರೆ ಮಾಡ್ಕೊಂತಾರಲ್ಲ, ಆ ಥರ ಮಾಡಿಟ್ಕೊಂಡಾರ ಇಲ್ಲಿ. ರೊಟ್ಟಿ ಮಾಡೋದ್ರೊಳಗೆ ಮೇನ್ ಇರೋದ ಇರೋದಿಲ್ಲ ಹಿಟ್ಟು ಮಾಡ್ಕೊಳ್ಳೋರಾಗ. ಹಾಂ ಹಾಂ, ಕುದಿಯತ್ತೈತೆ. ಹಿಟ್ಟು ಹಾಕಿಯಾ?
ದೌಡ್ ಕುದಿತೈತಿ.
ಹಿಂಗೆ ಒಂದು ಸ್ವಲ್ಪ ಹಿಟ್ಟು ಹಾಕಿದ್ರೆ ದೌಡ್ ಕುದೀತೈತಿ ಅಂತ.
ಹ್ಞೂ.
ಹ್ಞೂ ಜಾಯಿನ್ ಆಗ್ರಿ, ಆಗಿಲ್ಲ ಅಂದರು ಆಮೇಲೆ ವಿಡಿಯೋ ನೋಡ್ರಿ. ರೊಟ್ಟಿ ಮಾಡೋದು ಹೆಂಗಂತ ತೋರ್ಸ್ಯಾರ. ಈ ಥರ ಹಾಕೋಬೇಕು. ಇದು ರೊಟ್ಟಿ ಮಾಡೋ ಹಂಚಿದು.
ಹ್ಞೂ.
ಸುಮತಿ ಅವರು ಹಾಯ್ ಅಂತ ಹೇಳತ್ತಾರ. ಹಾಯ್ ರೀ, ಆರಾಮದಿರಿ? ಭಾಳ ದಿನ ಆಗಿತ್ತು ಲೈವ್ ಬಂದಿದ್ದಿಲ್ಲ. ನನ್ನ ನಾನು ಲೈವ್ ಯಾಕೋ ಗೊತ್ತಿಲ್ಲ ಬ್ಲಾಕ್ ಮಾಡಿಬಿಟ್ಟಿದ್ರು. ಸ್ವಲ್ಪ ದಿನ ಹಂಗೆ ಮಾಡ್ತಾರ ಏನೋ ಇವರು ಗೊತ್ತಿಲ್ಲ. ಒಂದು ಸ್ವಲ್ಪ ದಿನ ಬ್ಲಾಕ್ ಮಾಡಿಬಿಡ್ತಾರ, ಆಮೇಲೆ ಮತ್ತೆ ಎಲ್ಲ ಸರಿಯಾಗಿರ್ತೈತಿ. ಇದು ಹಿಂಗೆ ರೊಟ್ಟಿ ನಾದ್ಕೋಬೇಕು.
ಹ್ಞೂ, ಇನ್ನೇ ಹಿಟ್ಟು ಎಲ್ಲ ನಾದ್ಬೇಕು. ಅದು ನೀರು ಹಾಕೊಂಡು ಸ್ವಲ್ಪ ಸ್ವಲ್ಪ ಸ್ವಲ್ಪ.
ನೀರು ಹಾಕ್ಯಂತ ನಾದ್ಬೇಕಾ?
ಸ್ವಲ್ಪ ಸ್ವಲ್ಪ ಈ ಮೊದಲು ಹಂಗೆ ನಾದ್ಕ್ಯದು ಒಣದ.
ಹ್ಞೂ
ಸ್ವಲ್ಪ ಹೊತ್ತು ಆನಂತರ
ಜೋರು ಮಾತಾಡ್ಬೇಕಮ್ಮ ನೀನು.
ಹಿಂಗೆಲ್ಲ ಮಾಡ್ಕೊಂಡು ನಾದ್ಕೊಂಡು ಆಮ್ಯಾಗ ನೀರು ಹಾಕೋದು, ಸ್ವಲ್ಪ ಹಾಕ್ಯಬೇಕು.
ಹಾಂ. ಜೋರು, ಇನ್ನೂ ಜೋರು ಮಾತಾಡ್ಬೇಕು.
ನೀರು ಹಿಂಗೆ ಜಿಗಿಟ್ಟು ನಾದ್ಕೊಂಡು ಆಮ್ಯಾಗ ಸ್ವಲ್ಪ ನೀರು ಹಾಕ್ಯಬೇಕು.
ಹಾಂ.
ಹಿಂಗಾದ್ರೆ ರೊಟ್ಟಿ ಆ ಕಡೆ ಈ ಕಡೆ ಹರಿಯಲ್ಲ.
ಆರಾಮದೇವಿ, ನೀವು? ನಾವು ಆರಾಮದೇವ್ರಿ. ಮಕ್ಕಳು ಹೆಂಗದಾರ? ಸುಮತಿ ಅವರ ಮಕ್ಕಳು ಹೆಂಗಿದಾರ? ಇದು ನಿಜ ರೊಟ್ಟಿ ಮಾಡೋದು ಈ ಥರ ಕರೆಕ್ಟಾಗಿ ನೋಡ್ಕೋಬೇಕು, ಮಾಡ್ಬೇಕು.
ನಾದ್ಬೇಕು.
ಇಲ್ಲ ಒಂಚೂರು ಮಿಸ್ಟೇಕ್ ಆದರೂ ರೊಟ್ಟಿ ಸರಿಯಾಗಿ ಮಾಡೋಕೆ ಬರಲ್ಲ.
ಹ್ಞೂ.
ಹೌದಿಲ್ಲಮ್ಮ?
ಇಷ್ಟ ಹಿಂಗೆ ಮಾಡ್ಕೊಂಡು ನಾದಂಗಿಲ್ಲ, ಚಲೋ ಆಗಲ್ಲ, ಮತ್ತೆ ಚಲೋನಾಗಲ್ಲ. ನಾದಕ್ಕೆ ಚಲೋ ಅದು.
ಈ ರೊಟ್ಟಿ ಸುಡ್ತೀಯ, ಉತ್ತೀಯ?
ಉತ್ತಂತೆ ತೆಗಿ ಕೈಲೇ ಸ್ವಲ್ಪ ಆಳಿಸಿ ಉದ್ಕೊಂಡು ಸುಟ್ ಸುಟ್ಕೊಂಡು ಆದ್ಮೇಲೆ ಉದ್ಕೋಬೇಕು.
ನಮ್ಮ ಉತ್ತರ ಕರ್ನಾಟಕ ಸೈಡ್ ಇದ್ದು ದಿನ ಬೇಕೇ ಬೇಕ್ರಿ ಎಲ್ಲರಿಗೂ.
ರೊಟ್ಟಿ.
ಹ್ಞೂ, ರೊಟ್ಟಿ ಊಟ.
ರೊಟ್ಟಿ ನಡೆಯಂಗಿಲ್ಲ.
ಇದು ಅಡುಗೆ ಮನೆ ರೀ. ಇದು ಒಂದು ನಮ್ಮ ಮನೆ ಎರಡು ಅಡುಗೆ ಮನೆ ಅದಾವು. ಅಂದರೆ ಇದೇನಾದರೂ ನಾನ್ ವೆಜ್ ಮಾಡಿದಾಗ ಇಲ್ಲ ಏನಾರ ಫಂಕ್ಷನ್ ಅದು ಇದ್ದಾಗ ಇಲ್ಲಿ ಅಡುಗೆ ಮಾಡೋಕೆ ಚಲೋ ಆಗತ್ತೆ ಅಂತೇಳಿ ಎಕ್ಸ್ಟ್ರಾ ಮಾಡಿರೋದು ಇದು. ನಂಗೆ ಹೋಮ್ ಟೂರ್ ಲಾಗ್ ಮಾಡೋಕ್ಕಾಗಲಿಲ್ಲ, ಬ್ಯುಸಿ ಅದೇವಿ, ಅದಕ್ಕೆ ಮಾಡೋಕ್ಕಾಗಿಲ್ಲ. ಕೊನೆಗೂ ಕೂಡ ಮಾಡೋಕ್ಕಾಗಲ್ಲ ಅನ್ನಿಸ್ತೈತಿ. ನೋಡೋಣ, ಲಾಸ್ಟ್ ಡೇ ನೋಡೋಣ. ಯಾರ್ಯಾರು ಜಾಯ್ನ್ ಆಗಿರಿ ಎಲ್ಲರೂ ಹಾಯ್ ಹೇಳ್ರಿ. ಲೈವ್ ಬರೋದ ಎಲ್ಲರ ಜೊತೆ ಸ್ವಲ್ಪ ಮಾತಾಡೋಣ ಅಂತ. ಯಾರು ಏನೋ ದಿನ ಹಾಯ್ ಹೇಳಲ್ಲ, ಏನೂ ರಿಪ್ಲೈ ಮಾಡೋದಿಲ್ಲ. ಈಗ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲ್ಲ ಅಂಥೇಳಿ ಲೈವ್ ಬಂದಾಗ ರೆಸಿಪಿ ತೋರ್ಸಾತೈತಿ. ಏನು?
ಹಾಯ್ ಮಾಡಿದ್ದು.
ಯಾರು?
ನೀರು ಮನೆಯಮ್ಮ.
ಮನಿಯಮ್ಮ.
ಹ್ಞೂ, ಹಾಯ್ ಹಾಯ್ ಮಾಡ್ತೈತಿ.
ಮನಿಯಮ್ಮ ಹಾಯ್ ಮಾಡ್ಬೇಕಂತ.
ಹಾಯ್ ಅಪ್ಪಿ.
ನೀ ಹಾಯ್ ಹೇಳು ಮತ್ತೆ, ನಿನಗೆ ಹಾಯ್ ಮಾಡಿದ್ರು.
ಹಾಯ್ ಅಪ್ಪಿ. ಹಾಯ್ ಗುಂಡು.
ಹಾಯ್ ಹಾಯ್.
ಹಾಯ್ ಗುಂಡು.
ಭಾರ್ಗವ, ನೀನು ಹಾಯ್ ಮಾಡು ಎಲ್ಲರಿಗೂ. ಎಲ್ಲರಿಗೂ ಹಾಯ್ ಅಂತಂದು.
ಹಾಯ್.
ಎಲ್ಲರಿಗೂ ಅನ್ನ.
Hi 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 hi.
Hi ಎಲ್ಲರಿಗೂ ಅನ್ನ, ಎಲ್ಲರಿಗೂ ಅನ್ನ, ಎಲ್ಲರಿಗೂ ಹಾಯ್ ಅನ್.
ಹಾಯ್.
The weather is calm. ಆರಾಮದೇ ನೀವು? The weather is calm. Mallamma ಆರಾಮದಾರ? ಮಲ್ಲಮ್ಮ ನಿಮ್ಮ ಬಗ್ಗೆ ಕೇಳತ್ತಾರ ನೋಡಿ, ಆರಾಮದೇನಂತ.
ಆ ಮಲ್ಲಮ್ಮ ಆರಾಮ ಮಾಡಿ ರೊಟ್ಟಿ ಮಾಡಾಕ್ತಾರ.
ಭಾಳ ಸ್ಪೀಡ್ ಮಾಡ್ತಾರೆ ಇವ್ರ ಕೆಲಸ. ಹ್ಞೂ
Bye.
ಹ್ಞೂ
Papa.
ಹ್ಞೂ ಹೌದು, ರೊಟ್ಟಿ ಸುಡಾತ್ರ ತೋರಿಸ್ಬೇಕಿತ್ತು ನಾನು.
ಬೇಗ ಸುಡುತ್ತೆ.
ಹಿಂಗ ಫುಲ್ ಹಿಂಗ ಸುಡ್ಬೋದು.
ಹ್ಞೂ, ಅದು ಸ್ವಲ್ಪ ಭಾಳ ಜಿಗಟೈತಲ್ಲ ಇರ್ತೇವೆ.
ಹಾಂ, ಹಿಂಗ್ಯಾಕೆ ಪೇಪರ್ ಸುತ್ತೀರಮ್ಮ ಪ್ಲಾಸ್ಟಿಕ್?
ಅದು ಹಿಡಿತೈತಿ ಮಣಿಗೆ ಅಂಟಿಗೆ ಅದಕ್ಕೆ ತೆಗಿಸುತ್ತೆ.
ರೊಟ್ಟಿ ಅಂಟ್ಗೆತತೆ ಅಂತನಾ? ನೀನು ಇಲ್ಲೇ ಡ್ಯಾನ್ಸ್ ಮಾಡತ್ತಿ? ಇಲ್ಲೇ ಡ್ಯಾನ್ಸ್? ಹಾಂ, ಏನು? ಹೌದಾ? ಹ್ಞೂ, ಇಲ್ಲಿ ಕುತ್ಕೊಂತೀರಿ ನೀವು? ಇಲ್ಲಿ ಕುತ್ಕೊಂತೀರಿ? ಹಾಂ ಭಾರ್ಗವ, ಬೇಡ ಬೇಡ. ಇವತ್ತು ಭಾರ್ಗವಾಗ ನಾನು ಚಪಾತಿ ಆಮ್ಲೆಟ್ ಮಾಡಿದ್ದೆ. ಊಟ ಮಾಡ್ಸಾತೇನೆ ಇನ್ನು. ಹ್ಞೂ ಹ್ಞೂ ಏನು ನೋಡ್ರಿ, ಇಲ್ಲಿ ರೊಟ್ಟಿ ಮಾಡತ್ತಾರ. ಇನ್ನೊಬ್ರು ಯಾರೋ ಕಮೆಂಟ್ ಮಾಡಿದ್ರಿ, ನಿಮ್ಮದು ಲ್ಯಾಂಗ್ವೇಜ್ ನಂಗೆ ಅರ್ಥ ಆಗತ್ತಿಲ್ಲ. ಇಂಗ್ಲೀಷ್ನಾಗ ಮಾಡ್ರಿ ಇಲ್ಲ ಹಿಂದಿ ಒಳಗೆ ಮಾಡ್ರಿ. ಇದು ಯಾವುದು ಅಂತಲೇ ಗೊತ್ತಾಗತ್ತಿಲ್ಲ. ಹಿಂಗೆ ನೀರು ಯಾಕೆ ಹಚ್ತಾರಮ್ಮ?
ಅಂತ ಒಣ ಒಣ ಹಾಕೋತೀವಿ ರೊಟ್ಟಿ, ಒಣ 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 ಹಾಕೋ ಚಲೋ ಆಗಲ್ಲ. ನೀರು ಹಚ್ಲಿಕ್ರೆ ಚಲೋ ಆಗಲ್ಲ.
ಹ್ಞೂ ನೋಡ್ರಿ, ಇನ್ನೊಂದು ಸರಿ ಇದೇ ಥರ ಮಾಡ್ಕೊಂತಾರೆ ನೋಡ್ರಿ.
ನಾನು ನಿಮ್ಗೆ ಅವಾಗ ಒಂದು ಶಾರ್ಟ್ಸ್ ವಿಡಿಯೋ ಹಾಕಿದ್ದೆ, ಏನಂದರೆ ಪ್ಯಾಕಿಂಗ್ ಮಾಡತ್ತೀವಿ ಅಂತ. ಯಾಕಂತ ಇನ್ನೂ ಹೇಳಿಲ್ಲ. ಅದರದ್ದು ಸಲುವಾಗಿ, ಪ್ಯಾಕಿಂಗಿನ ಸಲುವಾಗಿ ಎಲ್ಲ ಬ್ಯುಸಿ ಇದ್ದೆ ನಾನು. ಅದಕ್ಕೆ ಆ ವಿಡಿಯೋಸ್ ಏನೂ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಅದ್ರ ಜೊತೆ ನಂದೊಂದು ಸ್ವಲ್ಪ ಕಾಲೇಜ್ ವರ್ಕ್ ಕೂಡ ಇತ್ತು. ಎಲ್ಲ ಒಂದೇ ಸರಿಗೆ ಬಂದುಬಿಟ್ಟವು.
ಪೂಜೆ.
ಹ್ಞೂ, ಏನದು? ಏನದು?
ಏನವ?
ಏನದು?
ಎದ್ದು ಬಂದಿದೆ, ಎದ್ದು ಇದ್ದದೆ.
ಇದ್ದ. ಬ್ರೋಕನ್ ಮಲ್ಲಮ್ಮ. ಏನು ನಿಮ್ದು ಅರ್ಥ ಇಲ್ಲ. ಬ್ರೋಕನ್ ಮಲ್ಲಮ್ಮ.
ಹ್ಞೂ, ಏನು ಮಾಡಿದ್ವಿ ನೋಡು.
ಒಂದು ನಿಮಿಷ, ಕಾಲ್ ಬಂತು, ತಡೀರಿ ಒಂದು ನಿಮಿಷ, ಮಾಡ್ತೇನೆ ನಾನು. Abhishek hi. Hi, simple yet beautiful. ತಡೀರಿ. ನೋಡ್ರಿ ಇಲ್ಲಿ ಅಜ್ಜಿ ಪೇಪರ್ ಓದಾತಾರ.
ಬೇಡ.
ಇಲ್ಲಿ ಶಶಿದು ಯಾವ್ದೋ ಬ್ಯಾಗ್ ಐತಂತಲ್ಲ.
ಹ್ಞೂ.
ಶಶಿದು ಬ್ಯಾಗ್ ಐತಂತಲ್ಲ ಅಮ್ಮ.
ಏನು?
ಇರ್ಲಿ ಇವಾಗ.
ಏನು?
ಏನ್?
ಅದೇ ಮ್ಯಾಗ ಐತ್ ನೋಡ್ಬೆ.
ಎಲ್ಲಿ?
ಬಿಳಿಯದು.
ಕಣ್ಣು ಕಾಣಿಸ್ತವೆ?
ಹ್ಞೂ.
ಆಪ್ರೇಷನ್ ಮಾಡ್ತೇನೆ ಅಂದಿದ್ದಲ್ಲ?
ಹ್ಞೂ, ಮಾಡ್ತೀನಿ.
ಹ್ಞೂ. ಏನು? ಇದು ನಿಂದಲ್ಲಪ್ಪ.